ಶೀತಲ್ ದೇವಿ ಈ ಹೆಸರು ಈಗ ಜಗತ್ತಿನಾದ್ಯಂತ ಚಿರಪರಿಚಿತ. ಈಗ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಮಹಿಳೆಯರ ಬಿಲ್ಗಾರಿಕೆಯಲ್ಲಿ ಈ ವೈಯಕ್ತಿಕ ರ್ಯಾಂಕಿಂಗ್ನಲ್ಲಿ ಶೀತಲ್ ದೇವಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಅವರು 700 ಅಂಕಗಳನ್ನು ದಾಟಿದ ಮೊದಲ ಭಾರತದ ಪ್ಯಾರಾ ಬಿಲ್ಗಾರಿಕೆ ಪಟು ಆಗಿದ್ದಾರೆ. ತನ್ನ ಶ್ರೇಷ್ಠ ವೈಯಕ್ತಿಕ 703 ಅಂಕಗಳೊಂದಿಗೆ ಎರಡನೇ ಸೀಡ್ನಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
Only 17 years old. Silver medalist at last year's World Championships at the age of 16. Oh, what a start for Devi.
17.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದ್ರೆ, ಎರಡೂ ಕೈಗಳಿಲ್ಲದ ಜಗತ್ತಿನ ಮೊದಲ ಆರ್ಚರ್ ಅಂತಾನೆ ಹೇಳ್ಬೋದು, ಬಿಲ್ಗಾರಿಕೆಯಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತ ಹೆಣ್ಣು ಮಗಳು. ಹಾಗಾಗಿ ಇವರ ಸ್ಪರ್ಧೆಯತ್ತ ಇಡೀ ದೇಶವೇ ಕಣ್ಣು ನೆಟ್ಟಿದೆ. ಕಳೆದ 2026ರ ಹ್ಯಾಂಗ್ಝೋ ಏಷ್ಯನ್ ಒಲಿಂಪಿಕ್ ಏನಿತ್ತು, ಏಷ್ಯನ್ ಗೇಮ್ಸ್ ಏನಿತ್ತೋ, ಅಲ್ಲಿ ಇವರು ಸ್ಪರ್ಧೆ ಮಾಡಿ ಅಲ್ಲಿ ಭಾರತದ ಹಿರಿಮೆಯನ್ನು ಹೆಚ್ಚಿಸಿದ್ರು. ಅದಾದ ನಂತರ ಶೀತಲ್ ದೇವಿಯವರ ಬಗ್ಗೆ, ಒಬ್ಬ ಚಾಂಪಿಯನ್ ಆರ್ಚರ್ ಬಗ್ಗೆ, ಅದು ಕೂಡ ಎರಡು ಕೈಗಳಿಲ್ಲದೆ ಇವರು ಮಾಡುವಂತ ಒಂದು ಈ ಚಮತ್ಕಾರ, ಬಿಲ್ಲನ್ನ ಕಾಲಿನಿಂದನೇ ಎಳೆದು ಅದರಿಂದ ಗಳಿಸುವಂತ ಪಾಯಿಂಟ್ಗಳು, ಅವರು ಚಾಂಪಿಯನ್ ಆಗಿ ಮಿಂಚ್ತಾ ಇರುವಂಥದ್ದು ದೇಶ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಎಲ್ಲರ ಕಣ್ಣುಗಳನ್ನು ಕೂಡ ಅಚ್ಚರಿಯಿಂದ ನೋಡುವಂತೆ ಮಾಡಿದೆ. ಕೈನಿಂದಾನೇ ಬಿಲ್ಲುಗಾರರು ತಮ್ಮ ಏನು ವಿಶೇಷ ಚೇತನ ಬಿಲ್ಲುಗಾರರು ಪ್ರಯತ್ನ ಮಾಡಿದ್ರೆ, ಕೈಗಳು ಎರಡೂ ಇಲ್ಲದೇನೆ ಒಂದು ಕಾಲಿನಿಂದ ಬಿಲ್ಲನ್ನ ಹಿಡಿದು ಮತ್ತೊಂದು ಕಾಲಿನಿಂದ ಬಾಣವನ್ನ ಸೆಳೆದು ಬಿಡುವಂತ ಈ ಶೀತಲ್ ದೇವಿಯವರ ಈ ಮ್ಯಾಜಿಕ್ ಅನ್ನ ಜಗತ್ತೇ ಈಗ ಅಚ್ಚರಿಯಿಂದ ನೋಡ್ತಾ ಇದೆ.
She is an amazing archer, Sheetal Devi, at such a young age, only 17 years old. Silver medalist at last year's World Championships at the age of 16. Oh, what a start for Devi.
17.